ವಿನಯ್ ಅವರು ಏನೇನೋ ತಂದು ಕೊಟ್ಟಾರ ಅವ್ರಿಗೆಲ್ಲ. ಇದು ಚಿಕನ್ ಬಂದು ಇದು ನೋಡ್ರಿ, ಇವು ಕಲರ್ಸ್ ಅದಾವು, ಇವು ಆರ್ಗ್ಯಾನಿಕ್ ಕಲರ್ಸ್ ಅದಾವು.
Water balloon.
ಫಸ್ಟ್ holi festival ನಮ್ಮ ಚಿಕ್ಕಂದ. ಹಾ ಹ್ಮ್ ಇವರು ತಮ್ಮ ಫ್ರೆಂಡ್ಸ್ ಜೊತೆ ಬಣ್ಣ ಆಡಕ್ ಹೊಂಟ್ರ. ಇದು ನೋಡ್ರಿ, ದಿನ ನಮ್ಮ ಚಿಕ್ಕು ತಾಯಿ ಎದ್ದು ಕೂಡ ಫಸ್ಟ್ ಬರ್ತಾನೆ ಇಲ್ಲ ಸಾನೂನ್ ಎಬ್ಸಾಕ. ಏನನ್ನತ್ತಾಳು, ಸ್ಕೂಲ್ ಸೂಟಿ ಐತ್ ಮಕ್ಕೋಲಿ, ನೀವು ಒಬ್ಬ ಸ್ಕೂಲ್ ಇರಲಿ ಬಿಡ್ಲಿ, ಆರು ಗಂಟೆ ಅಂದ್ರೆ ಎದ್ದು ಕುಂಡಿರ್ತಿ. ಎಬ್ಬಿಸ್ಬಿಟ್ಟಲ್ಲ ಚಿಕ್ಕು. ಎದ್ದು ಎದ್ಕೂಳೆ ಫಸ್ಟ್ ಒಂದು ಏನಿರ್ತದೆ ಗೊತ್ತು? ಅಕ್ಕ ಅಪ್ಪ, ಅಕ್ಕ ಅಪ್ಪ. ಮತ್ತೇನು ಕಿತ್ತಾಡತ್ತಿ? ಅದನ್ನೆಲ್ಲ ಇದಕ್ಕೆ ಕಿತ್ತಾಡ್ತಿ ಬಾಯ್ ಕಡೆ. ಹಾಂ ಹಾಂ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ಹೋಳಿ ಹಬ್ಬ ಅಂದ್ರೆ ಹೋಳಿ ಏನು ಸುಡ್ತಾರಲ್ಲ ಅದು ನಿನ್ನೆ ನೈಟ್ ಆಯಿತು. ಇವತ್ತು ಏನಂದ್ರೆ ಬಣ್ಣ ಆಡೋದು. ಸೊ ನಮ್ಮ ಸಾನೊಂದು ಮತ್ತು ಚಿಕ್ಕೊಂದು favourite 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 festival. So ಇಬ್ಬರು ಮುಂಜಾನೆ ಎದ್ದಾಗಿಂದ ತಲೆ ಹಿಡ್ಸಾರ, ನೀರು ಮಾಡಿಕೊಡು, ಕಲರ್ ಮಾಡಿಕೊಡು, ನಾವು ಹೋಗ್ತೀವಿ ಅಂಥೇಳಿ. ಒಟ್ಟಂದ್ರೆ ಒಟ್ಟ ಒಂದು ಐದು ನಿಮಿಷಕ್ಕೂ ಅವ್ರಿಗೆ ಈಗ ಸದ್ಯ ನೋಡ್ರಿ, ನಡು ನಡು ನಿಮಗೆ ಪಿಚ್ಕಾರಿ ಕಾಣಕತ್ತೈತಿ ಇಲ್ಲಿ ನೋಡ್ರಿ, ಚಿಕ್ಕು ಹೆಂಗೆ ತೊಗೊಂಡು ಅಡ್ಡಾಡಕತ್ತಾನು. ಇಲ್ಲಿ ನಮ್ಮ ಸಾನು ಕೂತಾಳ ರೆಡಿ ಒಳಗೆ, ಅಮ್ಮ ಯಾವಾಗ ನಮಗೆ ಕಳಿಸ್ತಾಳು ಅಂತ. ನಾನು ತಡೀರಿ ಒಂದು ಸ್ವಲ್ಪ ಅಮ್ಮ ಪೂರಾ ಬಾಡಿಗೆಲ್ಲ ಒಂದು ಸ್ವಲ್ಪ ಆಯಿಲ್ ಚಂದಂಗೆ ಅಪ್ಲೈ ಮಾಡಿ ಒಂದಿಟ್ಟು ಕೂದ್ಲ ಗಿದ್ಲ ಹಿಕ್ಕಿ ಬೇರೆ ಡ್ರೆಸ್ ಹಾಕಿ ಕಳಿಸ್ತೀನಿ ಅಂತ ಹೇಳಾಕತ್ತೀನಿ. ಒಟ್ಟ ಕೇಳಕ್ಕೆ ತಯಾರನ ಇಲ್ಲ.
ಅಮ್ಮ, ಇದು ತಗ್ಗಿ.
ಏನೇನೈತೆ ನೋಡೋಣ. ಸೊ ನಿನ್ನೆ ವಿನಯ್ ಅವರು ಏನೇನೋ ತಂದು ಕೊಟ್ಟಾರ ಅವ್ರಿಗೆಲ್ಲ. ಇದು ಚಿಕನ್ ಬಂದು, ಇದು ಚಿಕನ್ ಬಂದೂಕ್ ಅಲ್ಲಿದ.
Water balloon, water balloon, water balloon.
ಮತ್ತು ವಾಟರ್ Balloons ಏನು ಹೆಂಗೆ ಹಾಕೋದ್ರೊಳಗ
ಅದು ಪೈಪ್ ಎಲ್ಲ ತಗೋ ತಗೋ.
ಅವಂಗೊಂದು ಕೊಡ, ಇಲ್ಲಾಂದ್ರೆ ನಾವು ಇದನ್ನ ಮಾಡ್ಕೊ.
ಇದನ್ನ ಇದನ್ನ ಅದನ್ನ ಹಿಂಗ್ ನಾಲ್ಯಾಗ ಹಿಂಗ್ ಹಾಕುದ, ಆಮೇಲೆ ಅವ್ ತಾನ ಹುಚ್ಚು ಹುಚ್ಚು ಬೀಳ್ತಾವ.
ಹ್ಞೂ
ಒಜ್ಜಾಕುಳ್ಳೆ ಚಿಗು ಇಲ್ಲಿ ಇದು ಹಾಕುದ, ಆಮೇಲೆ ಅವ್ ತಾನ ಹುಚ್ಚು ಬೀಳ್ತಾವ.
ವಾಟರ್ ಬಲೂನ್ ಅಂತ ಈ ರೀತಿ ತರ್ಸಾರು. ಇಲ್ಲೇ ಹೋಲ್ಸ್ ಅದಾವ, ಇಲ್ಲಿ ನೀರು ಹಾಕ್ಬೇಕಂತ. ಇವೆಲ್ಲ ಉಬ್ಬಿ ತಾನು ಉಚ್ಚಿ ಬೀಳ್ತಾವಂತ ನೋಡೋನು.
ಮತ್ತದಾವ ಎಲ್ಲ ಚೀಲ
ನಾನು ಫಸ್ಟ್ ಟೈಮ್ ನೋಡತ್ತೀನಿ, ಹೆಂಗೆ ಯೂಸ್ ಮಾಡೋದು ಗೊತ್ತಿಲ್ಲ. ನೋಡೋನು ಹೆಂಗೆ ಹೆಂಗೆ ಅದಾವ.
ಮಾಡ್ಬೇಡ ಹಂಗ ಮಾಡ್ ಮಮ್ಮಿ.
ತೆಗಿದಿಲ್ಲ ರಜಾ, ಅದ್ರೊಳಗೆ ಮಾ ಹಾಕುದ. ನಾನು ಹಿಂಗೆ ಕಲರ್ ವಾಟರ್ ಮಾಡಿ ಕೊಡ್ತೀನಿ,
ಅವ ಅವ ಹಿಂಗ್ ಹಿಂಗ್ ಹುಚ್ಚಾಕತಾನ.
ಹಂಗೆ ಮಾಡಬೇಡ ಚಿಕ್ಕು. ಇದು ನೋಡ್ರಿ, ಇವು ಕಲರ್ಸ್ ಅದಾವು, ಇವು ಆರ್ಗ್ಯಾನಿಕ್ ಕಲರ್ಸ್ ಅದಾವು. ಇವನ್ನೆಲ್ಲ ನಾ ಒಂದು ಸ್ವಲ್ಪ ಆರ್ಗ್ಯಾನಿಕ್ ಅಂದ್ರೆ ಅದ್ರಲ್ಲಿ ಏನೂ ಇದನ್ನ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಸ್ಕಿನ್ನಿಗೇನು ತ್ರಾಸ ಆಗಂಗಿಲ್ಲ.
ಆರ್ಗ್ಯಾನಿಕ್ ಅಂದ್ರ ಆಮೇಲೆ ಅವು ಕಲರ್ ಹೋಗ್ತಾವಲ್ಲ.
ಕಲರ್ ಹೋಗ್ತಾವೆ, ಜಳಕ ಮಾಡ್ಕೊಳ್ಳಿ ಕಲರ್ ಹೋಗ್ಬಿಡ್ತಾವೆ. ಸೊ ಇವು ನಾಲ್ಕು ಕಲರ್ ತರ್ಸಾರು. ನಿಂದೆಲ್ಲ ಪಿಚ್ಕಾರಿ ನಿಂದೋಡ್ದ
ಹಾ, ಎಲ್ಲ ಹೋಗಿ
ಹ್ಞೂ, ಇದು ಸಾನುಂದ ಆಗಲೇ ತೋರಿಸ್ನಲ್ಲ, ಅದು ಚಿಕ್ಕುಂದ. ಸೊ ಬರ್ರಿ, ಇಬ್ಬರಿಗೆ ಪಟ ಪಟ ಬೇರೆ ಡ್ರೆಸ್ ಹಾಕ್ತೀನಿ, ಬಾಡಿಗೆಲ್ಲ ಪೂರ್ತಿ ಆಯಿಲ್ ಅಪ್ಲೈ ಮಾಡ್ತೀನಿ.
ನೋಡೋಣ ಯಾರ ಬಂದಾರ.
ಹ್ಞೂ, ಹೋಗ್ರಿ ನೋಡು. ಆಟ ಅದು ಆಗೋಣ, ಆಮೇಲೆ ಬಣ್ಣ ಈಸಿಲಿ ರಿಮೂವ್ ಆಗಲಿ ಮತ್ತು ಈಸಿಲಿ ಎಲ್ಲ ಕ್ಲೀನ್ ಆಗಲಿ ಅಂತ ನಾನು ಪ್ರತಿ ವರ್ಷ ಸಾನುಗ ಪೂರ್ತಿ ಬಾಡಿಗೆ ಆಯಿಲ್ ಹಚ್ಚಿನ ಕಳ್ಸಿರ್ತೀನಿ. ಈ ಸರ್ತಿ ನಮ್ಮ ಚೀಕುಂದಿದು ಫಸ್ಟ್ ಹೋಳಿ ಹಬ್ಬ ಅಫಿಷಿಯಲಿ. ಇಷ್ಟು ದಿನ ರೀ ಅವ್ನಿಗೇನೋ ತಿಳಿತಿಲ್ಲಾಗಿತ್ತು, ಈಗ ಆಡ್ತೀನಿ ಆಡ್ತೀನಿ ಅಂತ ಬೆನ್ನ ಹತ್ತಾನು ಸಾನೂನ್ ನೋಡಿ. ನೋಡೋನು ಎಷ್ಟು ಆಡ್ತಾನೋ ಏನ. ಈಗ ಸದ್ಯ ಅವ್ನ್ಗೆ ಗೊತ್ತಿಲ್ಲ, ನಾನು ಹಂಗೆ ಅನ್ನಕತ್ತಾನೋ. ಅಲ್ಲೆಲ್ಲ ಎಲ್ಲರೂ ಬಣ್ಣ ಹಚ್ಕೊಂಡಿದ್ ಮುಖ ನೋಡಿ ಓಡಿ ಬರ್ತಾನೋ ಏನು ಮಾಡ್ತಾನೋ ನೋಡುನು. ಹೋಗ್ತೀನಿ ಅನ್ನಕತ್ತಾನ, ನಾನು ನಾನು ಕಳ್ಸಾಕತ್ತೀನಿ. ಸೊ ಅವನಿಗೂ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಅವನಿಗೂ ಎಲ್ಲ ಒಂದು ಸ್ವಲ್ಪ ಬಾಡಿಗೆ ಎಣ್ಣೆ ಹಚ್ಚಕ್ಕೆ ಕಳಿಸ್ತೀನಿ. ಸೊ ಚಲೋ, ಅವ್ರಿಬ್ರು ಪಟ ಪಟ ರೆಡಿ ಮಾಡ್ತೀನಿ, ಯಾಕಂದ್ರೆ ಇಬ್ಬರು ಯಾವಾಗ
ಸಣ್ಣ ಸಣ್ಣ ಎಲ್ಲಾರು ಬರಕತ್ತ.
ಎಲ್ಲ ಫ್ರೆಂಡ್ಸ್ ಬರಾಕತ್ತಾರಂತ ಅದಕ್ಕಷ್ಟು ಜಿಗ್ದಾಡಕತ್ತಾಳಕಿ. ಬರೇ ಹೊರಗೆ ಹೋಗೋದು, ಯಾರೇ ಬಂದ್ರೆಲ್ಲ ನೋಡೋದು, ಬರೇ ಹೊರಗೆ ಹೋಗೋದು, ಯಾರೇ ಬಂದ್ರೆಲ್ಲ ನೋಡೋದು, ಇದ ನಡ್ದೈತೆ ಅವ್ರದ್ದು ಮುಂಚಾಣಿಂದ. ಸೊ ಚಲೋ, ಪಟ ಪಟ ಅವ್ರಿಗೆ ರೆಡಿ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಹೋಳಿ ಹುಣ್ಣಿಮೆ ಹಬ್ಬ ಅಂದಮೇಲೆ ಫನ್, ಕಲರ್ಸ್, ಸೆಲೆಬ್ರೇಷನ್ ಎಲ್ಲಾನು ಬಂತು. ಬಟ್ ಈ ಎಕ್ಸೈಟ್ಮೆಂಟ್ ಜೊತೆ ನಾವು ನಮ್ಮ ಸ್ಕಿನ್ ಅದ ಕಾಳಜಿನೂ ತಗೋಬೇಕಾಗ್ತೈತಿ. ಅದಕ್ಕನ ನಾನು ಸಾನು ಮತ್ತು ಚಿಕ್ಕು ಇಬ್ರಿಗೂ ಕಲರ್ ಆಡಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟನ ಪೂರಾ ಬಾಡಿಗೆ ಆಯಿಲ್ ಅಪ್ಲೈ ಮಾಡಕತ್ತೀನಿ to avoid dryness and irritation. ಬಣ್ಣದ ಆಟ ಅಂದಮೇಲೆ ಒಬ್ರಿಗೊಬ್ರು ಬಣ್ಣ ಹಚ್ಚೋದು ಇದ್ದೇ ಇರ್ತೈತಿ. ಬಟ್ ನಮ್ಮ ಸ್ಕಿನ್ ಕಲರ್ಸ್, ಡಸ್ಟ್, ಪೊಲ್ಯೂಷನ್ಗೂ ರಿಯಾಕ್ಟ್ ಮಾಡ್ತೈತಿ. ಸೊ ಹೀಗಾಗಿ ಆಮೇಲೆ ಕ್ರಿಯೇಟ್ ಆಗುವ ಸ್ಕಿನ್ ಇಶ್ಯೂಸನ್ನು ಅವಾಯ್ಡ್ ಮಾಡೋಕೆ ನಾನು ಮೊದಲ ಕ್ಯೂರ್ ಸ್ಕಿನ್ ರೆಜಿಮೆನನ್ನು ಯೂಸ್ ಮಾಡಿ ಸ್ಕಿನ್ ಕೇರ್ ರುಟೀನನ್ನು ಮಾಡ್ಕೊಂಡಿದ್ನಿ. ಯಾಕಂದರೆ ಈ ಹಬ್ಬದ ಪ್ರಿಪ್ರೇಷನ್ ಒಳಗೆ ಸ್ಕಿನ್ ಇಶ್ಯೂಸ್ಗಾಗಿ ಟೈಮ್ ತಕ್ಕೊಂಡು ಡಾಕ್ಟರ್ ಕಡೆ ಹೋಗಕ್ಕಂತೂ ಆಗಂಗಿಲ್ಲ. ಮತ್ತು ಎಲ್ಲಿ ಹೋಗೋದು, ಯಾರ ಕಡೆ ಹೋಗೋದು, ಅದು ಒಂದು ದೊಡ್ಡ ಕನ್ಫ್ಯೂಷನ್. ಸೊ ನೀವು ಇದೇ ರೀತಿ ವಿಚಾರ ಮಾಡಾಕತ್ತಿದ್ರಿ ಅಂದ್ರೆ ಕ್ಯೂರ್ ಸ್ಕಿನ್ ಆ್ಯಪನ್ನು ಖಂಡಿತ ಯೂಸ್ ಮಾಡ್ರಿ. ಸೊ ಕ್ಯೂರ್ ಸ್ಕಿನ್ ಆ್ಯಪ್ ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ with the help of A I ನಿಮ್ಗೆ ಏನಾದರೂ ಸ್ಕಿನ್ ರಿಲೇಟೆಡ್ ಅಥವಾ ಹೇರ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ಅದ್ರ ಸೊಲ್ಯೂಷನ್ ತೆಗೆದುಕೊಡಕ್ಕೆ ಅವರು ಹೆಲ್ಪ್ ಮಾಡ್ತಾರೋ.
Cureskin app ಇದು ಆ್ಯಪ್ ಸ್ಟೋರ್ ಮತ್ತು ಪ್ಲೇ ಸ್ಟೋರ್ ಎರಡೂ ಕಡೆ ಅವೈಲೇಬಲ್ ಐತಿ. ನಿಮಗೆ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಈ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು Cureskin app ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡ್ಕೊಂಡ್ಕೊಳ್ಳೆ ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಸ್ಕಿನ್ ಟೈಪ್ ಅನ್ನ ಸೆಲೆಕ್ಟ್ ಮಾಡಬೇಕು. ಆಮೇಲೆ ನಿಮಗೆ ಏನಾದರೂ ಸ್ಕಿನ್ ಇಶ್ಯೂಸ್ ಇದ್ದು, ಫಾರ್ ಎಕ್ಸಾಂಪಲ್ ಪಿಂಪಲ್ಸ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಈ ರೀತಿ ಏನೂ ಇತ್ತಂದ್ರೆ ಅದನ್ನ ನೀವು ಅಲ್ಲಿಗೆ ಹೇಳಬೇಕು. ಸೊ ಆವಾಗ ಅಲ್ಲಿರುವ ಡಾಕ್ಟರ್ಸ್ ನಿಮ್ ಜೊತೆ ಕನೆಕ್ಟ್ ಆಗ್ತಾರೋ, ಅವರು ನಿಮ್ಮ ಸ್ಕಿನ್ ಮತ್ತು ಸ್ಕಿನ್ ಇಶ್ಯೂಸ್ ರಿಲೇಟೆಡ್ ಕೆಲವೊಂದು ಕ್ವಶನ್ಸ್ ಕೇಳ್ಕೋತ ಹೋಗ್ತಾರೋ. ಬಹಳ ಸಿಂಪಲ್ ಸಿಂಪಲ್ ಕ್ವಶನ್ಸ್ ಇರ್ತಾವು, ಅದ್ರದ ನೀವು ಸಿಂಪ್ಲಿ ಆನ್ಸರ್ ಮಾಡ್ಕೋತ ಹೋಗ್ಬೇಕು. ಆಮೇಲೆ with the help of A I ನಮ್ಮ ಫೇಸ್ ಅದ ಎರಡೂ ಸೈಡ್ ಫೋಟೋನ ನಾವು ಅಪ್ಲೋಡ್ ಮಾಡ್ಬೇಕಾಗ್ತತಿ. ಆಮೇಲೆ ಅಲ್ಲಿರುವ ಸ್ಕ್ಯಾನರ್ ಫೀಚರ್ ಯೂಸ್ ಮಾಡಿ ಏನಾದರೂ ಡಾರ್ಕ್ ಸ್ಪಾಟ್ಸ್ ಅದು ಇತ್ತಂದ್ರೆ ಅದನ್ನ ಚಂದಂಗಿ ಡಿಟೆಕ್ಟ್ ಮಾಡಿ ಎಕ್ಸಾಕ್ಟ್ಲಿ ನಮ್ಗೆ ಯಾವ ಸ್ಕಿನ್ ಇಶ್ಯೂಸ್ ಐತಿ ಅದನ್ನ ಅವರು ಚಂದಂಗಿ ಕಣ್ಣು ಹಿಡಿತಾರು. ಅದನ್ನ ಕಣ್ಣು ಹಿಡಿದು ನಮ್ಮ ಸ್ಕಿನ್ ಪ್ರಕಾರ, ನಮ್ಮ ಸ್ಕಿನ್ ಇಶ್ಯೂಸ್ ಪ್ರಕಾರ ನಮಗ್ ಸೂಟ್ ಆಗುವ ಒಂದು ರೆಜಿಮೆನ್ ಅನ್ನ ಅಲ್ಲಿರುವ ಸ್ಪೆಷಾಲಿಸ್ಟ್ ರೆಡಿ ಮಾಡ್ತಾರೋ. ಸೊ ಇದು ನನ್ನ ರೆಜಿಮೆನ್ ಐತಿ. ಸೊ ಇಲ್ಲಿ ತನಕ ಏನೆಲ್ಲ ಸ್ಕಿನ್ ಅನಾಲಿಸಿಸ್ ಆಯ್ತು, ಇದು ಕಂಪ್ಲೀಟ್ಲಿ ಫ್ರೀ ಆಫ್ ಕಾಸ್ಟ್ ಇರ್ತೈತಿ. Yes, completely free of cost. ಇದಕ್ಕಾಗಿ ನೀವು ಏನು ಒಂದು ರೂಪಾಯಿ ಕೂಡ ಪೇ ಮಾಡುವ ನೆಸೆಸಿಟಿ ಇಲ್ಲ. ಬರೀ ನಾವು ಎಲ್ಲಿ ಪೇ ಮಾಡಬೇಕು ಅಂದ್ರೆ ಲಾಸ್ಟ್ಗೆ ನಮ್ಗೇನು ಒಂದು ರೆಜಿಮೆನ್ ರೆಡಿ ಆಗ್ತೈತಲ್ಲ, ಆ ರೆಜಿಮೆನ್ಗಾಗಿ ಅಷ್ಟ ನಾವು ಪೇ ಮಾಡಬೇಕು. ಅಲ್ಲಿನೂ ನಂದು Coupon code ಐತಿ, ಆ ಕೂಪನ್ ಕೋಡನ್ನ ಯೂಸ್ ಮಾಡಿದ್ರೆ ಮತ್ತೆ ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ಸೊ ಎಷ್ಟು ಕನ್ವೀನಿಯಂಟ್ ಐತಿ ನೋಡ್ರಿ. ಹೊರಗೆ ಎಲ್ಲಿ ಹೋಗಲ್ದ, ಭಾಳ ನಮ್ಮ ಟೈಮ್ ವೇಸ್ಟ್ ಮಾಡಲ್ದ, ಭಾಳ ಸಿಕ್ಕಾಪಟ್ಟಿ ರೊಕ್ಕ ಖರ್ಚು ಮಾಡಲ್ದ, ಮನ್ಯಾಗ ನಮ್ಮ ಕಂಫರ್ಟ್ ಝೋನ್ ಒಳಗೆ ಕುತ್ಕೊಂಡು ನಮಗೇನಾದ್ರೂ ಸ್ಕಿನ್ ಇಶ್ಯೂಸ್ ಇತ್ತಂದ್ರೆ ಅದರದ ಸೊಲ್ಯೂಷನ್ ನಾವು ಪಡಿಬಹುದು. ಸೊ ಇಷ್ಟು ಕನ್ವೀನಿಯಂಟ್ ಫ್ಯಾಸಿಲಿಟಿ ಇರುವಾಗ ನೀವು ಒಂದ್ ಸರ್ತಿ ಟ್ರೈ ಮಾಡಿ ನೋಡ್ರಿ ಅಂತ ನಾನು ಹೇಳ್ತೀನಿ. ಇಲ್ಲಿ ತನಕ ಯಾರೆಲ್ಲ Cureskin ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಆ್ಯಪ್ ಮುಖಾಂತರ ಸ್ಕಿನ್ ಅನಾಲಿಸಿಸ್ ಟ್ರೈ ಮಾಡಿಲ್ಲ, ಅವರು ಒಂದ್ ಸರ್ತಿ ಟ್ರೈ ಮಾಡಿ ನೋಡ್ರಿ ಅಂತ ಹೇಳ್ತೀನಿ. Because try ಮಾಡಿ ನೋಡಕ್ಕೆ ಏನಾಗ್ತೈತಿ, ಹಂಗೂ ಇದು ಟೋಟಲಿ ಫ್ರೀ ಆಫ್ ಕಾಸ್ಟ್ ಅನ್ನ ಐತಿ. ಪ್ಲಸ್ ರೆಜಿಮೆನ್ ಬಂದ ಮೇಲೆ ಮುಗೀತಪ್ಪ ಅಂತನೂ ಇಲ್ಲ. ರೆಜಿಮೆನ್ ಬಂದ ಮೇಲೆ ಅಲ್ಲಿರುವ ಸ್ಪೆಷಾಲಿಸ್ಟ್ದ ರೆಗ್ಯುಲರ್ ಫಾಲೋಅಪ್ ಇರ್ತೈತಿ, ರೆಗ್ಯುಲರ್ ಚೆಕಪ್ ಇರ್ತೈತಿ, ಅವರು ಡಯಟ್ ಎಲ್ಲ ಸಜೆಸ್ಟ್ ಮಾಡ್ತಾರೋ. ಸೊ ಹಿಂಗಾಗಿ ನಿಮಗೂ ಏನಾದರೂ ಪ್ರಶ್ನೆ ಇತ್ತಂದ್ರೆ ನೀವು ಡಿರೆಕ್ಟ್ಲಿ ಅವ್ರಿಗೂ ಕೇಳಬಹುದು. ಸೊ ನನಗರೆ ಈ ಫ್ಯಾಸಿಲಿಟಿ ಬಹಳ ಚಲೋ ಅನಿಸ್ತು. ಎಲ್ಲಿ ಹೊರಗೆ ಹೋಗೋ ನೆಸೆಸಿಟಿ ಇಲ್ಲ, ಭಾಳ ತಲೆ ಕೆಡ್ಸ್ಕೊಳ್ಳೋ ನೆಸೆಸಿಟಿ ಇಲ್ಲ, ಏನ್ ಮಾಡ್ಲಿ ಎಲ್ಲಿ ಹೋಗ್ಲಿ ಅನ್ನೋ ಟೆನ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ. ಸೊ ಒಂದ್ ಸರ್ತಿ ಈ ಬೆಸ್ಟ್ ಅಪಾರ್ಚುನಿಟಿನ ಯೂಸ್ ಮಾಡ್ಕೋರಿ ಅಂತ ಹೇಳ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ನಾನು ಆಪ್ ಅದ ಲಿಂಕ್ ಅನ್ನ ಕೊಟ್ಟಿನಿ. ಸೊ ಆ ಲಿಂಕ್ ಮುಖಾಂತರ Cureskin app ಅನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಸ್ಕಿನ್ ಇಶ್ಯೂಸ್ಗಾಗಿ ಒಂದು ಚಲೋ ಸೊಲ್ಯೂಷನ್ ಅನ್ನ ನೀವು ಪಡಿಬಹುದು.
ಇಲ್ಲ ಇಲ್ಲ, ಹೋಗ್ತಾವ ತಡಿ, ಉಬ್ಬಾಕತ್ತಾವಲ್ಲ.
ಇಲ್ಲ, ಏ ಒಂದ್ ಹರ್ದೈತೆ.
ಒಂದು ಒಡೆದೈತೆ ಅದ್ರೊಳಗಿನ. ಮತ್ತು ನೀವೇ ಅದನ್ನ ತೊಗೊಂಡು ತೊಗೊಂಡು ಒಗ್ದಾಡಕತ್ತೀರಿ. ಮತ್ತು ಎದಕ್ಕೆ ಉಳಿತಾವ ಬಲೂನ್ ಅದಾವ ಅಷ್ಟು
ಮಮ್ಮಿ, ಇಟ್ಟ ಎಲ್ಲ ಹೊರಗ ಬೀಳಾಕತೈತಿ.
ಚಲೋ ಅದಾವೆಲ್ಲ. ಮತ್ತು ಏನು ಉಬ್ಬವಲ್ಲ, ಹಿಟ್ಟ ಅದಲ್ಲ ಪೂರಾ ದೊಡ್ಡ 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 ಉಬ್ಬಬೇಕು.
ಅಮ್ಮ, ನಾನು ಇದು ನೋಡ್ಲಿ.
ಹ್ಞೂ ನಿಂದು ಮಾಡಿ ನೋಡುನು ತಡಿ. ಚಿಕ್ಕನ್ ಕೈಗತ್ತ ಅದು ಹಚ್ಚು ನೋಡು. ಇದು ತೆಗಿ, ಇದ್ರದ್ದು ಪೈಪ್ ತೆಗೀದ. ಇವ ವಾಟರ್ ಬಲೂನ್ಸ್ ವಿನಯವರು ಸಾನು ಮತ್ತು ಚಿಕ್ಕುಗೆ ಆಟ ಆಡಕ್ಕೆ ತಂದಾರು. ನಾನು ಸಾನು ಎಷ್ಟೋ ಗುದ್ದಾಡಿದ್ವಿ, ನಮಗೇನು ಉಬ್ಸಾಕ ಬರಲಿಲ್ಲ. ಈಗ ಫೈನಲಿ ಇವ್ರನ
ಅದಕ್ಕೆ ಇದನ್ ಬೇಕ, ಹಿಂಗ ಪ್ರೆಷರ್ ಬೇಕ ಅಂದ್ರ ಬರ್ತೈತಿ ಈಗ ನೋಡಿ.
ನೀರಿನ ಫೋರ್ಸ್. ಹಾಂ, ಸೊ ನಾನ ಮಾಡಿಕೊಡ್ತೀನಿ ಅಂತೇಳಿ ಮಾಡಿಕೊಡಾಕತ್ತಾರು.
ಏನಿಲ್ಲ, ಬರೀ ನೀರ್ ತುಂಬುದು ತಾನ.
ಹಾಂ, ನಮ್ಮ ಬರೇ ಇಲ್ಲಿ ತನ ಉಬ್ಬಿದ್ವಾ, ಅದ್ರ ಮುಂದೆ ಉಬ್ಸಾಕ ಬರಲಿಲ್ಲ ನಮಗೆ ಒಟ್ಟು.
ಯಾಕಂದ್ರ ಪ್ರೆಷರ್ ಬೇಕ ಅದಕ್ಕೆ.
ಫುಲ್ ನೀರು ಜೋರು ಬಿಡ್ಬೇಕೇನ?
ಹ್ಮ್
ಹೌದ್ಲ, ಉಬ್ಬಾಕತ್ತಲ್ಲ. ಹುಚ್ಚು ಬೀಳ್ತಾವಲ್ಲ.
ಹ್ಮ್
ಹೆಂಗೆ ಸಿಸ್ಟಮ್ ಮಾಡಿರ್ತಾರಲ್ಲ ರೀ ನೋಡೋದು. ಹೆಂಗೆ ಹೆಂಗಾರ ಅಂದ್ರೆ ಥಿಂಕ್ ಮಾಡಿರ್ಬೇಕು, ಹೆಂಗೆ ಅದನ್ನ ರೆಡಿ ಮಾಡಿರ್ಬೇಕು. ಮತ್ತು ಹುಚ್ಚು ಬೀಳೋ ಮುಂದೆ ಅದ್ರೊಳಗೆ ನೀರು ಹೊರಗೆ ಬರಂಗಿಲ್ಲ.
ಹ್ಮ್ ಸೆಲ್ಫ್ ಅದೇ ಇದನ್ನು.
ತಾವ ಅಂದ್ರೆ ಗಂಟು ಹಾಕೊಂಡು ಬಂದ ಬಿಡ್ತಾವು. ಕೈ ಕೈ ನುಸಾಕೈತು. ಆ ವಾವ್, ಬೀಳಾಕತ್ತಲ್ಲ. ಎರಡು ಮೂರು. ಆ ಹೂ ಹೂ ವಾವ್, ಫುಲ್ ಒಂದು ಬಕೆಟ್ ತುಂಬ ವಾಟರ್ ಬಲೂನ್ಸ್ ರೆಡಿ ಅದು. ಬಕೆಟ್ ವಜ್ಜಾಗತ್ ಬಕೆಟ. ಸೊ ಇವ್ರನ್ನ ತಳಗೆ ನಾವು ಒಯ್ಯಾಕತ್ತಿದ್ವಿ, ಇವ್ರಂದ್ರು ಬಕೆಟ್ ವಜ್ಜತಿ.
ಫುಲ್ ಒಂದ್ ಬಕೆಟ್ ನೀರೆಲ್ಲ
ಏನು ಟಿ ಶರ್ಟ್ ಭಾರಿ ಹಾಕೊಂಡಿರ್ಲ.
मन कर भी क्या कर लोगे.
ಹೋಲಿ ಹೇ ಆತ ತುಂಬಿತ್ತು. ಓ ಹಂಗಾಗೈತಿ. ಅಕ್ಕ ಅಕ್ಕಾಗ ಹೋಗಿ, ಅಕ್ಕಾಗ ನೋಡಿಲ್ಲ ಅಕ್ಕ ಹೆಂಗಾಗ್ಯಾಳ. ಅಕ್ಕಾಗ ಹೋಗಿ ಸಣ್ಣ ಇಲ್ಲಿ ಬಾಯ್ಲೆ. ಹಾ, ಕಾಲಿಗೆ ಹೋಗಿ, ಅಕ್ಕನ್ ಬೆನ್ನಿಗೆ ಹೋಗಿ, ಅಕ್ಕನ್ ಬೆನ್ನಿಗೆ ಚಿಕ್ಕು. ಹಾ, ಬೆನ್ನಿಗೆ ಹೋಗಿ ಸಣ್ಣ ತಡಿಯ. ಏ ಚಿಕ್ಕು, ಅಕ್ಕನ್ ಬೆನ್ನಿಗೆ ಹೋಗಿ. ಹಾ ಹೋಗಿ. ಹೂ ಬೆನ್ನಿಗೋ ನೀನ ಎಲ್ ಬೇಕಾದಲ್ಲಿ ಹೋಗಿತತಿ. ಹೂ ಫುಲ್ ನೋಡ್ರಿ, ಎಲ್ಲ ಹುಡುಗರ್ ಗರ್ದಿ ಆತು, ಎಲ್ಲಾರು ಮಸ್ತ್ ಬಣ್ಣಾಡಕತ್ತಾರು. ನಮ್ ಚಿಕ್ಕುಗೇನ ಆಡಕ್ ಬರಂಗಿಲ್ಲ. ಜೋರ್ಸೆ ಬಗಿಬೇಕು ಚಿಕ್ಕು, ಜೋರ್ಸೆ. ಈಯ ಛೀ ಒಳಗ್ ಹೋಗ್ತದ. ನಮ್ ಚಿಕ್ಕು ಬರೀ ವಾಟರ್ ಬಲೂನ್ ಅಷ್ಟ ಆಡಕತ್ತಾನು.
ಪಪ್ಪ ಒಂದ್ ಸಿಡ ಬೆನ್ನಾಗ ಹೊಡೆದ, ಎಲ್ಲಾರು ನನ್ ಬೆನ್ ಮೇಲೆ ಹಿಂಗ ಹೊಡೆಯೋದು.
ಹಾ, ಜೋರ್ಸೆ ಹೋಗಿ ಚಿಕ್ಕು, ಜೋರ್ಸೆ ಹೋಗಿ. ಹೊಂಟ್ರಿ?
ಹಾ ಚಲೋ, ಬಾಯ್.
ಹ್ಮ್ ಬ್ಯಾಗ
ಆಡ್ರಿ ಮಸ್ತ್ ಆಡ್ರಿ. ಅಯ್ಯ ಹೌದ್ಲಕ್ಕ.
ಅದನತ್ತನ ಹಿಂಗ ಹೊಂಟ್ರಿ, ಬ್ಯಾಗರಿ ಮ್ಯಾಲ ಐತಿ. happy holi.
Happy Holi.
ಹ್ಮ್ ಇವರು ತಮ್ಮ ಫ್ರೆಂಡ್ಸ್ ಜೊತೆ ಬಣ್ಣ ಆಡಕ್ ಹೊಂಟ್ರ. ಚಿಕ್ಕು ಅಪ್ಪನು ಬಣ್ಣ ಆಡಕ್ ಹೊಂಟ್ರ, ಅಪ್ಪನು ಬಣ್ಣ ಆಡಕ್ ಹೊಂಟಾರ.
ಆತು ಆಟ ಆಡುದ ನಮ್. ಹಾ, ಇನ್ನೂ ಆಡಕತ್ತಾರ ಅಕ್ಕ ಅದು. ಹಾ ಹೌದು, ಬರ್ರಿ ಸಾಕಿನ. ಇನ್ನ ಎಷ್ಟು ಆಡ್ತಿ ಸಾಕಿನ್ ಬಾ. ಚಿಕ್ಕು, ನಿನ್ ಫಸ್ಟ್ holi festival ಇದೆ, ಫಸ್ಟ್ holi festival ನಮ್ಮ ಚಿಕ್ಕಂದು. ಹಾ ಹಾ ನಡ್ರಿ, ಮಾತು ಕೊಡ್ಲಿ.
ಚಿಕ್ಕು ಮತ್ತು ಸಾನು ಇಬ್ರೂ ಈ ವರ್ಷದ ಹೋಳಿ ಹಬ್ಬ ಏನೈತಲ್ಲ ಫುಲ್ ಎಂಜಾಯ್ ಮಾಡಿದ್ರು. ಅದ್ರೊಳಗೆ ಸ್ಪೆಷಲಿ ನಮ್ಮ ಚಿಕ್ಕುವರೇ ಭಾಳ ಎಂಜಾಯ್ ಮಾಡ್ದ, because ಇದು ಒಂದು first festival, colour festival. So ಮಸ್ತ್ ಆಟ ಆಡಿ ಬಂದಾರು. ಸೊ ಈಗ ನಾನು ನಂದು ಮನಿದು ಮುಂದಿಂದೇನು ಕೆಲಸ ಐತಿ ಅದನ್ನೆಲ್ಲ ಮಾಡಾಕತ್ತೀನಿ. ಭಾಳ ಸಲ ನಾನು ಕೆಲಸ ಮಾಡ್ತಾ ಮಾಡ್ತಾ ಕೆಲವೊಂದು ವಿಚಾರವು, ಕೆಲವೊಂದು ಥಾಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿರ್ತಾನಲ್ಲ, ಆವಾಗ ಭಾಳ ಮಂದಿ ನೀವು ಎಲ್ಲರೂ ಕಮೆಂಟ್ಸ್ ಮಾಡ್ತೀರಿ, ನಿಮ್ಮ ಮಾತು ಕೇಳಿ ನಮಗೆ ಭಾಳ ಸಮಾಧಾನ ಅನಿಸ್ತು, ನಿಮ್ಮ ಮಾತು ಕೇಳಿ ಭಾಳ ರಿಲ್ಯಾಕ್ಸ್ ಫೀಲ್ ಆಯಿತು, ಮೋಟಿವೇಶನ್ ಬಂತು. ಸೊ ಆವಾಗವಾಗ ನಿಮಗೆ ಟೈಮ್ ಸಿಕ್ಕಾಗ ಈ ರೀತಿ ನಮ್ಮ ಜೊತೆ ಮಾತಾಡ್ಕೋತ ಇರ್ರಿ ಅಂತ ಭಾಳಷ್ಟು ಡಿ ಎಮ್ಸ್ನು ನನಗೆ ಇನ್ಸ್ಟಾಗ್ರಾಮ್ ಒಳಗೆ ಬರ್ತಾವು. ಸೊ ಇವತ್ತು ಹಂಗೆ ಕೆಲಸ ಮಾಡ್ಕೋತ ಮಾಡ್ಕೋತ ಬರ್ರಿ, ಕೆಲವೊಂದು ಥಾಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಕೆಲವೊಂದು ಥಾಟ್ಸನ್ನು ಮಾತಾಡ್ಕೋತ ಹೋಗೋನು. ಏನಪ್ಪ ಅಂದ್ರೆ ಆ್ಯಕ್ಚುಲಿ ನಮಗೆ ಲೈಫ್ ಒಳಗೆ ಲೋ ಫೀಲ್ ಆದಾಗ, ನಮ್ಮ ಮನೆ ಒಳಗೆ ಏನಾದರೂ ಒಂದು ಕೆಟ್ಟ ಪರಿಸ್ಥಿತಿ ನಡೆದಾಗ, ನಾವು ಯಾವುದಾದ್ರೂ ಒಂದು ಬ್ಯಾಡ್ ಫೇಸ್ ಒಳಗಿದ್ದಾಗ, ಯಾವುದೋ ಒಂದು ಕೆಟ್ಟ ಪರಿಸ್ಥಿತಿ ನಮ್ಮ ಮೇಲೆ ಬಂದಾಗ ನಮಗೆ ಯಾರ ಜೊತೆರೆ ಮಾತಾಡಬೇಕು, ನಮ್ಮ ಪರಿಸ್ಥಿತಿನ ಯಾರ ಜೊತೆರೆ ಹಂಚ್ಕೋಬೇಕು, ನಮ್ಮ ಮನಸ್ಸೊಳಗೆ ಏನೆಲ್ಲ ಐತಿ ಯಾರಿಗಾರೆ ಹೇಳಬೇಕು ಅಂತ ಅನಿಸ್ತೈತಿ. ಮತ್ತು yes, that is completely right, because ನಾವು ಯಾವುದಾದ್ರೂ ಬ್ಯಾಡ್ ಫೇಸ್ ಒಳಗಿದ್ದಾಗ ಯಾರ ಜೊತೆರೆ ಮಾತಾಡೋದ್ರಿಂದ ಮನಸ್ಸು ಭಾಳ ಹಗುರ್ ಫೀಲ್ ಆಗ್ತೈತಿ, ಒಂಥರ ಚಲೋ ರಿಫ್ರೆಶ್ ಫೀಲ್ ಆಗ್ತೈತಿ. ಸೊ ಇದು ಮಾತು ನೀವು ಎಲ್ಲರೂ ಕೇಳಿರ್ಬೋದು. ನಿಮ್ಗೇನಾದರೂ ಅಂದ್ರೆ ಒಳಗೆ ನೀವು ಸಫರ್ ಮಾಡಾಕತ್ತಿದ್ರಿ ಅಂದ್ರೆ ಯಾರ ಜೊತೆರೆ ಶೇರ್ ಮಾಡಿರಿ, ಕಮ್ಯುನಿಕೇಟ್ ಮಾಡಿರಿ. ಅದರಿಂದ ಏನಾಗ್ತೈತಿ ಅಂದ್ರೆ ನಿಮ್ಗನ ಒಂಥರ ರಿಲ್ಯಾಕ್ಸ್ ಫೀಲ್ ಆಗ್ತೈತಿ, ಒಂಥರ ಏನೋ ನಮ್ಮ ಮನಸ್ಸು ಮೇಲಿನ ಭಾರ ತೆಗೆದುಬಿಟ್ಟಿವಪ್ಪ ಅನ್ನೋರ್ಗತ್ಲೆ ಹಗರ್ ಹಗರ್ ಫೀಲ್ ಆಗ್ತೈತಿ. ಆದ್ರೆ ಲೈಫ್ ಒಳಗೆ ಕೆಲವೊಂದು ಸರಿ ಹಿಂಗೆ ಡಿಫಿಕಲ್ಟ್ ಸಿಚುವೇಶನ್ಸ್ ಬಂದುಬಿಡ್ತಾವಲ್ಲ, ನಾವು ಯಾರ ಮುಂದೂ ಏನೂ ಹೇಳ್ಕೊಳಕ್ಕಾಗಂಗಿಲ್ಲ. ಹೇಳಿದ್ರೆ ಒಂದು ತಾಪ, ಬಿಟ್ರೆ ಒಂದು ತಾಪ ಅನ್ನೋರ್ಗತ್ಲೆ ಪರಿಸ್ಥಿತಿ ಆಗ್ಬಿಡ್ತೈತಿ. ಸೊ ಆವಾಗ ಎಕ್ಸಾಕ್ಟ್ಲಿ ಏನು ಮಾಡೋದಪ್ಪ ಅಂತಲೇ ಗೊತ್ತಾಗಂಗಿಲ್ಲ. ಸೊ ಹೀಗಾಗಿ ಏನಾಗ್ತೈತಿ, ಯಾರಿಗೂ ನಾವು ಹೇಳ್ಕೊಂಡಿರಂಗಿಲ್ಲ. ಹೀಗಾಗಿ ನಮ್ಮ ಮೈಂಡ್ ಒಳಗೂ ಬರೀ ಅದ ಅದ ಥಾಟ್ಸ್, ಅದ ಅದ ವಿಚಾರ ಎಲ್ಲ ತಿರುಗ್ತಿರ್ತಾವೆ. ಎಷ್ಟೊಂದು ಸರಿಯರೇ ಅದ ಅದ ವಿಚಾರ ಮಾಡಿ ನಮಗೆ ಚಂದಂಗಿ ನಿದ್ದಿನೂ ಹತ್ತಂಗಿಲ್ಲ. ಸೊ ಈ ಎಲ್ಲ ಸಿಚುವೇಶನ್ಸನ್ನು ನಾವು ಎಲ್ಲರೂ ಎಷ್ಟೋ ಸರಿ ಫೇಸ್ ಮಾಡಿರ್ತೀವಿ. ಬಟ್ ಭಾಳಷ್ಟು ಜನ ಈ ಸಿಚುವೇಶನ್ಸ್ ಒಳಗೆ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡ್ತಾರೋ, ಸಿಟ್ಟಿಗೆ ಬರೋದು ಅಥವಾ ತಮಗೆ ತಾವ ಬರೀ ಅದ ಅದ ವಿಚಾರ ಮಾಡಿ ಮಾಡಿ ತ್ರಾಸ ಮಾಡ್ಕೊಳ್ಳೋದು ಈ ರೀತಿ.
ಎಷ್ಟೋ ಜನ ಈ ಎಲ್ಲ ಪರಿಸ್ಥಿತಿ ಒಳಗೆ ಹಿಂಗೆ ಯಾಕಾಯಿತು, ನನ್ನ ಜೊತೆ ಹಿಂಗೆ ಯಾಕಾಯಿತು, ಹಂಗೆ ಯಾಕಾಯಿತು, ಈ ರೀತಿ ವಿಚಾರ ಮಾಡಿ ಮಾಡಿನೂ ಫುಲ್ ಡಿಪ್ರೆಸ್ ಆಗಿಬಿಡ್ತಾರೋ. ಬಟ್ ಖರೆ ಹೇಳಬೇಕು ಅಂದ್ರೆ ಕೆಲವೊಂದು ಸಿಚುವೇಶನ್ಸ್ ನಮ್ಮ ಕಂಟ್ರೋಲ್ ಒಳಗೆ ಒಟ್ಟು ಇರಂಗಿಲ್ಲ ಮತ್ತು ಅವ್ನ ಕಂಟ್ರೋಲ್ ಒಳಗೆ ತೊಗೊಳಕ್ಕೆ ನಾವು ಟ್ರೈನೂ ಮಾಡಬಾರ್ದು, because ಅದರಿಂದ ನಮಗನ ಜಾಸ್ತಿ ತ್ರಾಸ ಆಗ್ತತಿ. ಸೊ ನಾವು ಏನು ಪ್ರಯತ್ನ ಮಾಡಕ್ಕೆ ಪಟ್ರೂ ಆ ಸಿಚುವೇಶನ್ಸ್ ಚೇಂಜ್ನೂ ಆಗಂಗಿಲ್ಲ ಮತ್ತು ಈ ಸಿಚುವೇಶನ್ಸ್ ಯಾರಿಗೂ ನಾವು ಹೇಳ್ಕೊಳಕ್ನೂ ಆಗಂಗಿಲ್ಲ. ಸೊ ಅವಾಗ ಏನು ಮಾಡೋದಪ್ಪ ಅನ್ನೋರ್ಗತ್ಲೆ ಸಿಚುವೇಶನ್ಸ್ ಆಗ್ಬಿಡ್ತತಿ. ಸೊ ನನಗೆ ನೀವು ಈ ಪ್ರಶ್ನೆ ಕೇಳಿದ್ರಂದ್ರೆ ನನ್ನ ಉತ್ತರ ಇರ್ತತಿ, take a pause. Yes, take a pause. ಅಂದ್ರೆ ಯಾವುದೇ ಸಿಚುವೇಶನ್ಸ್ಗೆ ಪ್ರತಿ ಸಲ ರಿಯಾಕ್ಟ್ ಮಾಡೋಕ್ಕಿಂತ ಫಸ್ಟ್ ಒಂದು ಪಾಸ್ ತೊಗೋಬೇಕು. ಅಂದ್ರೆ ಒಂದು ಸ್ವಲ್ಪ ಹೊತ್ತು ಸುಮ್ಮ ಇರಬೇಕು. ನಮಗೆ ಏನಾಗೈತಿ ಅಂದ್ರೆ ಪ್ರತಿಯೊಂದು ಸಿಚುವೇಶನ್ಸ್ಗೆ ರಿಯಾಕ್ಟ್ ಮಾಡೋದು ಭಾಳ ರೂಢ ಆಗ್ಬಿಟ್ಟೈತಿ. ನಮ್ಮ ಮೈಂಡ್ಗೆ ನಾವು ಒಂಥರ ರಿಯಾಕ್ಟ್ ಮಾಡೋದು ರೂಢಾನ ಹಾಕ್ಬಿಟ್ಟಿವಿ. ಏನೋ ವಿಚಾರ ಮಾಡಲ್ದ ಯಾವ ಸಿಚುವೇಶನ್ಸ್ ಇದ್ರೂ ಪಟ್ ಅಂತ ನಾವು ರಿಯಾಕ್ಟ್ ಮಾಡ್ತೀವಿ. ಆದ್ರೆ ಈ ರೂಢ ಚೇಂಜ್ ಮಾಡಿ ನಾವು ಇನ್ನು ಮುಂದೆ ನಮ್ಮ ಮೈಂಡ್ಗೆ ಪಾಸ್ ತಗೊಳ್ಳೋದು ರೂಢ ಮಾಡಿಸ್ಬೇಕು, ಅದರ ಪ್ರಾಕ್ಟೀಸ್ ಮಾಡಬೇಕು. ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡೋದ್ರಿಂದ ಏನಾಗ್ತತಿ ಅಂದ್ರೆ ನಮಗಾಗಿ ನಾವನ ಒಂದು ಜಾಸ್ತಿ ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡಿಬಿಡ್ತೀವಿ. ಆದ್ರೆ ಅದು ನೀವು ಯಾವುದೇ ಸಿಚುವೇಶನ್ಸ್ ಒಳಗೆ ರಿಯಾಕ್ಟ್ ಮಾಡೋಕ್ಕಿಂತ ಫಸ್ಟ್ ಒಂದು ಪಾಸ್ ತೊಗೊಳೋದ್ರಿಂದ, ಒಂದು ಸ್ವಲ್ಪ ಹೊತ್ತು ಸುಮ್ಮ ಇರೋದ್ರಿಂದ ಸಿಚುವೇಶನ್ಸನ್ನು ಚಂದಂಗಿ ಹ್ಯಾಂಡಲ್ ಮಾಡೋಕೆ ಕಲಿತೀವಿ. ಈ ಸಿಚುವೇಶನ್ಸ್ ಒಳಗೆ ಏನು ಮಾಡಬೇಕು ಅಂತ ಒಳಗಿಂದ ನಮ್ಮ ಮನಸ್ಸನ್ನು ನಮಗೆ ಒಳಗಿಂದ ಒಂದು ಕರೆಕ್ಟ್ ಆನ್ಸರ್ ಕೊಡ್ತೈತಿ. ಬಟ್ ಅದು ಥಿಂಕ್ ಮಾಡೋಕೆ ನಾವು ಒಂದು ಸ್ವಲ್ಪ ಪಾಸ್ ತೊಗೋಬೇಕು. ಸೊ ಏನು ಮಾಡಿದ್ರೆ ಕರೆಕ್ಟ್ ಆಗ್ತೈತಿ ಅನ್ನೋ ತಿಳುವಳಿಕೆನೂ ನಮಗೆ ಬರಾಕ ಸ್ಟಾರ್ಟ್ ಆಗ್ತೈತಿ. ಕೆಲವೊಂದು ಸರಿ ಅಂತಾರಲ್ಲ, just go with the flow. ಅಂದ್ರೆ ಕೆಲವೊಂದು ಸರಿ ಲೈಫ್ ಒಳಗೆ ಹೆಂಗೆ ಆಗ್ತೈತಿ ಅಂದ್ರೆ ಲೈಫ್ ನಮ್ಮನ್ನು ಹೆಂಗೆ ಕರ್ಕೊಂಡು ಹೊಂಟೈತಿ ಹಂಗೆ ನಾವು ಹೋಗ್ಬೇಕಾಗ್ತೈತಿ. Because ಕೆಲವೊಂದು ಸರಿ ಮುಂದೆ ಹೋಗಿ ದೇವರು ನಮಗಾಗಿ ಒಂದು ಬೆಸ್ಟ್ ಪ್ಲ್ಯಾನ್ ಮಾಡಿಟ್ಟಿರ್ತಾನೋ, ಬಟ್ ಅದು ನಮಗೆ ಗೊತ್ತಿರಂಗಿಲ್ಲಲ್ಲ. ನಾವು ಈಗ ಸದ್ಯ ಇಮಿಡಿಯೇಟ್ ನಮಗೆ ರಿಸಲ್ಟ್ ಬೇಕಾಗಿರ್ತೈತಿ. ಸೊ ಈಗ ಸದ್ಯ ನಾವು ಹಿಂಗೆ ಯಾಕಾಯ್ತು ಹಂಗೆ ಯಾಕಾಯ್ತು ಅಂತ ಫುಲ್ ತಲೆ ಕೆಡ್ಸ್ಕೊಂಡ್ಬಿಡ್ತೀವಿ. ಸೊ ಅದಕ್ಕಾಗಿ ಸಮ್ ಟೈಮ್ಸ್ ಏನು ಮಾಡಬೇಕು, just go with the flow. ಅಂದರೆ ಲೈಫ್ ನಮಗೆ ಹೆಂಗೆ ಕರ್ಕೊಂಡು ಹೊಂಟೈತಲ್ಲ ಹಂಗೆ ಸುಮ್ಮನೆ ಹೋಗಬೇಕು. Because ಮುಂದೆ ಹೋಗಿ ನಮಗಾಗಿ ಆ ಬೆಸ್ಟ್ ಪ್ಲ್ಯಾನ್ ಆ್ಯಕ್ಚುಲಿ ಯಾವಾಗ ನಮಗೆ ಗೊತ್ತಾಗ್ತೈತಲ್ಲ, ಆವಾಗ ನಮಗೇನು ಫೀಲಿಂಗ್ ಬರ್ತೈತಿ ಅಂದ್ರೆ, ಓ ಇಷ್ಟು ದಿನ ಏನೆಲ್ಲ ನಡೆದಿತ್ತು, ಇದು ನನ್ನ ಚಲೋದ್ಕನ ನಡೆದಿತ್ತು, ನನಗನ ತಿಳಿಲಿಲ್ಲ. ಈ ರೀತಿ everything happens for a reason ಅಂತ ಹೇಳ್ತಾರಲ್ಲ, ಅಂದ್ರೆ ನಮ್ಮ ಲೈಫ್ ಒಳಗೆ ನಮ್ಮದು ಚಲೋನ ಆಗಲಿ ಅಥವಾ ಕೆಟ್ಟ ಆಗಲಿ ಅಥವಾ ಏನೋ ನಮ್ಮ ಜೊತೆ ಒಂದು ಸಿಚುವೇಶನ್ಸ್ ನಡೀಲಿ, ಅದು ಪ್ರತಿಯೊಂದು ಏನೋ ಒಂದು ಕಾರಣಕ್ಕಾಗಿನ ಆಗ್ತಿರ್ತೈತಿ ಅಂತ ನನಗನಿಸ್ತೈತಿ. ಮತ್ತು ಇದನ್ನು ನಾನು ಸ್ಟ್ರಾಂಗ್ಲಿ ಬಿಲೀವ್ ಮಾಡ್ತೀನಿ. ಪ್ರತಿ ಸಲ ಪ್ರತಿಯೊಂದು ಸಿಚುವೇಶನ್ಸ್ ಯಾಕೆ ನಡೆದೈತಿ ಅಂತ ನಮಗೆ ಆನ್ಸರ್ಸ್ ಸಿಗಂಗಿಲ್ಲ. ಕೆಲವೊಂದು ಪ್ರಶ್ನೆಗಳಿಗೆ ಎಂದೂ ಆನ್ಸರ್ಸ್ ಇರಂಗೂ ಇಲ್ಲ. ಸೊ ಪ್ರತಿಯೊಂದು ಕ್ವಶನ್ಸ್ಗೆ ಪ್ರತಿಯೊಂದು ಒಳಗೆ ಆನ್ಸರ್ ಹುಡ್ಕ್ಯಾಡ್ಕೋತ ತಲೆ ಕೆಡ್ಸ್ಕೊಳಕಿಂತ ಸಮ್ ಟೈಮ್ಸ್ ಇದಕ್ಕೇನೋ ಆನ್ಸರ್ ಇಲ್ಲಪ್ಪ ಅಂತ ಫ್ಯಾಕ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಿಂದ ನಮಗೊಂಥರ ಶಾಂತ ಅನಿಸ್ತತಿ, ಒಂಥರ ಹಗರ್ ಅನಿಸ್ತತಿ, ಒಂಥರ ಮೈಂಡ್ ನಮ್ಮದು ರಿಲ್ಯಾಕ್ಸ್ ಆಗಿಬಿಡ್ತತಿ. ಸೊ ಆವಾಗ ಜಸ್ಟ್ ನಾವು ನಮ್ಮ ಮೈಂಡ್ಸೆಟನ್ನು ಪಾಸಿಟಿವ್ ಆಗಿ ಇಟ್ಕೊಂಡು, ನಮ್ಮ will ಪವರನ್ನು ಸ್ಟ್ರಾಂಗ್ ಇಟ್ಕೊಂಡು, ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಮತ್ತು ನಮ್ಮ ಮೇಲೆ ನಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇಟ್ಕೊಂಡು ಲೈಫ್ ಹೆಂಗೆ ಕರ್ಕೊಂಡು ಹೊಂಟೈತಿ ಹಂಗೆ ಹೋಗಬೇಕು. ಆ್ಯಂಡ್ ಕೆಲವೊಂದು ಸರಿ ಖರೇನ ನಮ್ಮ ಲೈಫ್ ಒಳಗೆ ನಾವು ಭಾಳ ಕೆಟ್ಟ ಸಫರ್ ಆಗಿಬಿಡ್ತೀವಿ. ಬರಬಾರ್ದಂಥ ಸಿಚುವೇಶನ್ಸ್ ಎಲ್ಲ ನಮ್ಮ ಮೇಲೆ ಬಂದು ನಾವು ಅದನ್ನೆಲ್ಲ ಫೇಸ್ ಮಾಡ್ತೀವಿ, ಸಫರ್ ಮಾಡ್ತೀವಿ. ಆವಾಗ ನಮಗಾಗಿ ನಾವು ಸ್ವಲ್ಪ ಹೀಲ್ ಆಗಾಕ, ಈ ಸಿಚುವೇಶನ್ಸ್ ಒಳಗಿಂದ ಹೊರಗೆ ಬರೋಕೆ ಟೈಮ್ ಕೊಡಬೇಕು. ನಮ್ಮ ಇಮೋಷನ್ಸನ್ನು ಭಾಳ ಕಂಟ್ರೋಲ್ ಮಾಡುವ ನೆಸೆಸಿಟಿ ಇಲ್ಲ. ನಿಮಗಿನ್ ಕೇಸ್ ಯಾವುದಾದ್ರೂ ಒಂದು ಕೆಟ್ಟ ಪರಿಸ್ಥಿತಿ ಒಳಗೆ ಅಳು ಬರಾಕತ್ತಿತ್ತು ಅಂದ್ರೆ ಮನಸ್ಸೋಕ್ತ ಅಳ್ರಿ ಅಂತ ಹೇಳ್ತೀನಿ. Because ಅದರಿಂದ ಖರೇನ ಮನಸ್ಸು ಭಾಳ ಹಗರ್ ಆಗ್ತೈತಿ, ಒಂಥರ ರಿಫ್ರೆಶ್ ಫೀಲ್ ಆಗ್ತೈತಿ, ಒಂಥರ ಏನೋ ಹೊಸ ಜೀವನಕ್ಕೆ ಮತ್ತೊಮ್ಮೆ ಎಂಟ್ರಿ ಮಾಡಿದ್ವಿ ಅನ್ನೋ ಫೀಲಿಂಗ್ ಬಂದ್ಬಿಡ್ತೈತಿ. ಸೊ ಯಾವಾಗಾದರೂ ನಮಗೇನಾದರೂ ಸ್ಯಾಡ್ ಇಮೋಷನ್ಸ್ ಬರಾಕತ್ತಿತ್ತು ಅಂದ್ರೆ ಅದನ್ನು ಜಸ್ಟ್ ಫೀಲ್ ಮಾಡ್ಕೋರಿ, because that is a temporary emotion. ಅದು ಪಾಸ್ ಆನ್ ಆಗ್ತೈತಿ. ನನಗೆ ಹಿಂಗೆ ಯಾಕಾಗಕತ್ತೈತಿ, ಹಂಗೆ ಯಾಕಾಗತ್ತೈತಿ ಅಂತ ಅದನ್ನು ಭಾಳ ಫೋರ್ಸ್ಫುಲಿ ಕಂಟ್ರೋಲ್ ಮಾಡುವ ನೆಸೆಸಿಟಿ ಇಲ್ಲ. It's okay ನಿಮಗೆ ಸ್ಯಾಡ್ ಫೀಲ್ ಆಗಾಕತ್ತಿತ್ತು ಅಂದ್ರೆ, ಬಟ್ ಇಂಪಾರ್ಟೆಂಟ್ ಏನೈತಿ ಅಂದ್ರೆ ಈ ಸ್ಯಾಡ್ ಫೀಲಿಂಗ್ ಒಳಗೆ ನಮ್ಮನ್ನು ನಾವು ಕಳ್ಕೋಬಾರ್ದು, ನಮ್ಮನ್ನು ನಾವು ಅಲರ್ಟ್ ಆಗಿ ಇಡಬೇಕು. ಅದ್ರ ಒಳಗೆ ನಮ್ಮ ಮೈಂಡ್ ಸೆಟ್ಟನ್ನು ನಾವು ಫುಲ್ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಸಿಚುವೇಶನ್ಸನ್ನು ಪೀಸ್ಫುಲಿ ಹ್ಯಾಂಡಲ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಅದರಿಂದ ನಾವು ಆಟೋಮ್ಯಾಟಿಕ್ಲಿ ಹೊರಗೆ ಬಂದು ಒಂದು ಹ್ಯಾಪಿ ಲೈಫನ್ನು ಪಡಿತೀವಿ, ಒಂದು ಪಾಸಿಟಿವ್ ಮೈಂಡ್ ಸೆಟ್ ನಮಗೆ ಬಂದ್ಬಿಡ್ತೈತಿ, ನಾವು ಇನ್ನೂ ಮೊದಲಿನಕ್ಕಿಂತ ಸ್ಟ್ರಾಂಗ್ ಆಗಿಬಿಡ್ತೀವಿ. ಆ್ಯಂಡ್ ಕೆಲ ಆ್ಯಂಡ್ ಕೆಲವೊಂದು ಸರಿ really really it takes time, time heals everything ಅಂತಾರಲ್ಲ, ಅಂದ್ರೆ ಕೆಲವೊಂದು ಸಿಚುವೇಶನ್ಸ್ ಒಳಗಿಂದ ಹೊರಗೆ ಬರೋಕೆ ನಾವು ನಮಗಾಗಿ ಫುಲ್ ಅಂದ್ರೆ ಫುಲ್ ಶಾಂತಾಗಿ ಟೈಮ್ ಕೊಟ್ಬಿಡಬೇಕು. ಒಟ್ಟು ಗಡ್ಬಡಿ ಮಾಡಬಾರ್ದು. ಅದು ತಾನಾಗೆ automatically day by day day by day heal ಆಗಿ ಆಮೇಲೆ ಅಯ್ಯೋ ಈ ಈ ಥರನೂ ಒಂದು ಸಿಚುವೇಶನ್ಸ್ ಒಳಗೆ ನಾ ಹೋಗಿದ್ನೇನ, ನಾ ಈ ಥರನೂ ಒಂದು ಸಿಚುವೇಶನ್ ಸಫರ್ ಮಾಡಿನೇನ ಅಂತ ನಮ್ಗನ ಒಂದು ಪ್ರಶ್ನೆ ಬೀಳ್ತೈತಿ. ಅಷ್ಟು ಒಂದು ಪಾಸಿಟಿವ್ ಪರ್ಸ್ನಾಲಿಟಿ, ಅಷ್ಟು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್, ಅಷ್ಟು ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ನಮಗೆ ಬಂದುಬಿಟ್ಟಿರ್ತೈತಿ. ಸೊ ಇವತ್ತು ಕೆಲಸ ಮಾಡ್ಕೋತ ಮಾಡ್ಕೋತ ಈ ಕೆಲವೊಂದು ಥಾಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನನಗೆ ಅನಿಸ್ತು. ಇದ್ರ ಬಗ್ಗೆ ನಿಮಗೇನು ಅನಿಸ್ತೈತಿ ಅದನ್ನು ಕಾಮೆಂಟ್ ಬಾಕ್ಸ್ ಒಳಗೆ ಖಂಡಿತ ಹೇಳ್ರಿ. ಮತ್ತು ಮುಂದೆ ಯಾವುದಾದ್ರೂ ಸ್ಪೆಸಿಫಿಕ್ ಟಾಪಿಕ್ ಮೇಲೆ ಮಾತಾಡಬೇಕು ಅಂತ ಇತ್ತಂದ್ರೆ ಅದನ್ನು ನೀವು ಕಮೆಂಟ್ಸ್ ಒಳಗೆ ಹೇಳ್ಬೋದು. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಎಲ್ಲರೂ ಫುಲ್ ಆನ್ ಹ್ಯಾಪಿ ಇರಿ, ಫುಲ್ ಆನ್ ಪಾಸಿಟಿವ್ ಇರಿ. ಲೈಫ್ ಎಲ್ಲಾರ್ದು ಬ್ಯೂಟಿಫುಲ್ ಐತಿ. ಸೊ ಈ ಬ್ಯೂಟಿಫುಲ್ ಲೈಫ್ ಜರ್ನಿನ ಎಂಜಾಯ್ ಮಾಡಿರಿ. ಬಾಯ್.